Hello everyone, welcome back to my YouTube channel. So ಇವತ್ತು ವ್ಲಾಗ್ ಬಂದು ಯಾವುದ್ರ ಬಗ್ಗೆ ಅಂತ ನೀವು ಆಲ್ರೆಡಿ ಗೊತ್ತು ನೋಡಿರ್ತೀರ. ಸೊ ನಾನು ತಮ್ಮನೇಲಿ ಹಾಕಿದ್ನಲ್ಲ, ಇವತ್ತು ನಾನು ಅನ್ಲಿಮಿಟೆಡ್ಗೆ ಹೋಗ್ತಾ ಇದ್ದೀವಿ. ಸೊ ಯೂಶ್ವಲಿ ಇನ್ನೊಂದು ನಿಮಗೆ ಹೇಳಬೇಕು ವಿಷಯ ಅಂತಂದರೆ, ನನಗೆ ಆಲ್ ಆಲ್ಮೋಸ್ಟ್ ಎಲ್ಲರೂ ನನಗೆ ಅನ್ಲಿಮಿಟೆಡ್ ಅಂತಲೇ ಎರಡು ಹೆಸರು ಇಟ್ಟಿರೋದು, ಯಾಕಂದರೆ ನಾನು ಅಷ್ಟು ಅನ್ಲಿಮಿಟೆಡ್ ಬೊಫೇಸ್ನ ಸರ್ಚ್ ಮಾಡ್ತೀನಿ. ಸೊ ಟುಡೇ ನಾವು ಅಂದ್ಕೊಂಡ್ವಿ, ನಾವೊಂದು ಅನ್ಲಿಮಿಟೆಡ್ ಬಫೆಗೆ ಹೋಗೋಣ ಅಂತ ಅಂದ್ಕೊಂಡು we like started going. So late ಮಾಡೋದು ಬೇಡ, ಬನ್ನಿ. ಯಾವ ಅನ್ಲಿಮಿಟೆಡ್ ಬಫೆಗೆ ಹೋಗಿದ್ದೆ, ಅಲ್ಲಿ ಏನೇನಿತ್ತು, ಏನೇನು ಐಟಮ್ಸ್ ಇತ್ತು ಅಂತೆಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. So stay tuned. So ನಾವು ಹೋಗಿದ್ದಿದ್ದು ಬಂದು the big barbecue Marathahalli ಬ್ರಾಂಚಿಗೆ. Usually ನಾವು ಮಧ್ಯಾಹ್ನದ ಊಟಕ್ಕೆ ಹೋಗಿದ್ವಿ and it was from twelve to three thirty. So ನಾವು ಮಧ್ಯಾಹ್ನದ ಊಟಕ್ಕೆ ಹೋಗಿದ್ವಲ್ಲ, ಸೊ ಎಲ್ಲ ಫ್ರೆಶ್ ಆಗೇ ಇತ್ತು. ಆ್ಯಂಡ್ ಫಸ್ಟ್ ಫಸ್ಟೇ ನಾವೇ ಹೋಗಿದ್ದು, ಸೊ that we can ಡೀಟೇಲಾಗಿ ಒಂದು ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾವು ಹೋಗಿದ್ವಿ ಡೀಟೇಲಾಗಿ. ಸೊ ಫಸ್ಟ್ ನಾವು ಸ್ಟ್ರೇಟಾಗಿ ವೀಡಿಯೋ ಹೋಗೋಣ, ಏನೇನಿತ್ತು ಅಂತ ಹೇಳ್ಕೊಂಡು ಹೋಗ್ತೀನಿ. ಫಸ್ಟ್ ವೆಜ್ಜಿಂದ ಸ್ಟಾರ್ಟ್ ಮಾಡ್ತೀನಿ. ಅದು ಬಂದು ವೆಜ್ ಸೂಪು, ಕಾರ್ನ್ ಸೂಪು. ಇಲ್ಲಿ ಬಂದು ಸ್ಪ್ರೌಟ್ ಸಲಾಡ್ ಇತ್ತು. ಆಮೇಲೆ ಅದು ವಿನಿಗರಲ್ಲಿ ನೆನೆಸಿಟ್ಟಿರೋವಂಥ ಒಂದು ವೆಜಿಟೇಬಲ್ಸ್ ಇತ್ತು. ಆಮೇಲೆ ಫ್ರೂಟ್ಸ್, ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್ ಇತ್ತು. ಆಮೇಲೆ ತ್ರೀ ಟೈಪ್ಸ್ ಆಫ್ ರಾಯ್ತ ಇದು, ಒಂದು ಮೊಸರು ಮತ್ತು ಇನ್ನೊಂದು ಈರುಳ್ಳಿ ರಾಯ್ತಾನೂ ಇಟ್ಟಿದ್ರು ಸ್ವಲ್ಪ ಹೊತ್ತಾದಮೇಲೆ. ಅದಾದಮೇಲಿಂದ ಅದು ಪ್ಲೇನ್ ಮೊಸರು. ಆ್ಯಂಡ್ ಇಲ್ಲಿ ಬಂದು ಮೊಸರನ್ನ ಕೂಡ ಸ್ವಲ್ಪ ಇಟ್ಟಿದ್ದರು. ಅದಾದಮೇಲಿಂದ ಇದು four types of pickles, like ಮಾವಿನಕಾಯಿ, ಉಪ್ಪಿನಕಾಯಿ, ಚಿಲ್ಲಿ ನೆನೆಸಿಟ್ಟಿರ್ತಾರಲ್ಲ ವಿನಿಗರಲ್ಲಿ ಅದು, ಆ್ಯಂಡ್ ಇನ್ನೊಂದು ಉಪ್ಪಿನಕಾಯಿ. ಆ್ಯಂಡ್ ಇದು ಬಂದು ಬೇಬಿ ಕಾರ್ನ್. ಬೇಬಿ ಕಾರ್ನಾಗ ನೀಟಾಗಿ ಕೆನಲ್ಸ್ನೆಲ್ಲ ಸುಲ್ದು ಅದನ್ನು ಹಾಕಿ ಸ್ಟೀಮ್ ಮಾಡಿಟ್ಟಿದ್ರು. ಆ್ಯಂಡ್ ನಾವು ಬೇರೆ ಕಡೆ ಯೂಟ್ಯೂಬಲ್ಲಿ ನೋಡಿದಾಗ ಮೊಮೋಸ್ ಕೂಡ ಇತ್ತು ಅಂತ ಇತ್ತು, ಬಟ್ ಇವತ್ತು ಮೊಮೋಸ್ ಇರಲಿಲ್ಲ. ಆ್ಯಂಡ್ ಇದು ನೆಕ್ಸ್ಟ್ ಬಂದು ಇದರಲ್ಲಿ ಪೀನಟ್ಸ್ ಹಾಕಿದ್ರು, ಅಂದರೆ <clears throat> ಕಡಲೆ ಬೀಜನ ಬಿಡಿಸಿ ಅದರೊಳಗಡೆ ಹಾಕಿಟ್ಟಿದ್ರು. ಆ್ಯಂಡ್ ಇದು ಕೂಡ ಸಲಾಡು, ಅದು ಸಿಸರ್ ಸಲಾಡ್ ಅಂತ ಅಂದ್ಬಿಟ್ಟು ಒಂದು. ಅದಾದಮೇಲಿಂದ ಇದು ಡಿಟಾಕ್ಸ್ ಶಾಟ್ ಅಂತ, ಡಿಟಾಕ್ಸ್ ಶಾಟ್ ನಾವು ಹೆಂಗೆ ಟೆಕಿಲಾ ಶಾಟ್ಸ್ ಕುಡಿತಾರಲ್ಲ ಹಾಗೆ ಇದು ಡಿಟಾಕ್ಸ್ ಶಾಟ್ಸು. ಇದರಲ್ಲಿ ಸೌತೆಕಾಯಿ, ಪುದೀನ ಮತ್ತು ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ಹಾಕಿ ನೀಟಾಗಿ ಅದನ್ನು ನೆನೆಸಿ ಇಟ್ಟಿದ್ದಿದ್ದು ಡಿಟಾಕ್ಸ್ ಶಾಟು. ಆ್ಯಂಡ್ ಇದು ಬಂದು ಮಟನ್ದು ಸೂಪು. ಇದು ಬಂದು ಇಷ್ಟು ಒಂದು ಸೈಡ್ ಇತ್ತು. ಆ್ಯಂಡ್ ಇನ್ನೊಂದು ಸೈಡ್ ಬಂದು ಇಲ್ಲಿ ಹಪ್ಪಳ ಇತ್ತು. ಆ್ಯಂಡ್ ಇದು ಬಂದು veg biryani. Veg biryani was so nice, ತುಂಬ ಚೆನ್ನಾಗಿತ್ತು veg biryani actually. And next ಬಂದು ಇದು ವೈಟ್ ರೈಸು. ಆ್ಯಕ್ಚುಲಿ ಬಿರಿಯಾನಿ ಬಂದು ನಿಮಗೆ ಬಾಸ್ಮತಿ ರೈಸಲ್ಲೇ ಮಾಡಿರ್ತಾರೆ, ಸೊ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ. ಆ್ಯಂಡ್ ಇದು ಬಂದು the paneer paneer gravy, the paneer makhani ಅಂತಾರಲ್ಲ ಅದು. ಆ್ಯಂಡ್ ಇದೊಂದು ದಾಲ್ ತಡ್ಕ, ಇನ್ನೊಂದು ದಾಲ್ ಅಷ್ಟೇ. ಇದು ಬಂದು ಸೋಯಾ ಚಂಕ್ಸ್ದು ಚಿಲ್ಲಿ, ಸೋಯಾ ಚಂಕ್ ಚಿಲ್ಲಿ ಅಂತ ಅಂತಾರಲ್ಲ ಅದು. ಆ್ಯಂಡ್ ನೂಡಲ್ಸ್, ಹಕ್ಕ ನೂಡಲ್ಸ್ ಮಾಡಿದರು. ಆ್ಯಂಡ್ it was ತುಂಬ ಖಾರ ಇಷ್ಟಪಡದೇ ಇರೋರಿಗೆ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು. ಆ್ಯಂಡ್ ಇದು ಬಾಯ್ಲ್ಡ್ ರೈಸ್. ಮಂಗಳೂರಿನ ಸೈಡ್ ಅವ್ರು ಯಾರಾದರೂ ಬಂದರೆ ಅವ್ರಿಗೆ ಸ್ವಲ್ಪ ಅಥೆಂಟಿಕ್ ಆಗಿರಲಿ ಅಂತ ಮಂಗಳೂರ್ದು ಬಾಯ್ಲ್ಡ್ ರೈಸ್ ಇಟ್ಟಿದ್ರು. ಆ್ಯಂಡ್ ಮಂಗ್ಳೂರಿಯನ್ ಫಿಶ್ ಕರಿ ಇಟ್ಟಿದ್ರು.
ಇದು ಬಂದು ಚಿಕನ್ ಕರಿ, ಅದಾದಮೇಲಿಂದ ಇದು ಎಗ್ ಫ್ರೈಡ್ ರೈಸ್. ತುಂಬ ಮೈಲ್ಡಾಗಿತ್ತು, ಇದು ಕೂಡ ತುಂಬ ಸ್ಪೈಸಿಯಾಗಿ ಏನಿರಲಿಲ್ಲ. ಆ್ಯಂಡ್ ಇದು ಬಂದು ಮಟನ್ ಸುಕ್ಕ. ಮಟನ್ ಸುಕ್ಕ ಇದು ಅಷ್ಟೇ ಸ್ವಲ್ಪ ಲಿಕ್ವಿಡಿ ಲಿಕ್ವಿಡಿ ಅಂದರೆ ಸ್ವಲ್ಪ ಕರಿ ಕನ್ಸಿಸ್ಟೆನ್ಸಿಯಲ್ಲಿರುತ್ತೆ. ಆ್ಯಂಡ್ ಇದು ಕೂಡ ಬಂದು ಚಿಕನ್ ಮಖನಿ. ಆ್ಯಂಡ್ ಇದು ಬಂದು chicken dum biryani. So chicken dum biryani was ultimate ಅಂತ ಹೇಳ್ಬೋದು. ತುಂಬ ಬಿಸಿ ಬಿಸಿ ಇದ್ದಾಗಲೇ ನಾವು ಹೋಗಿದ್ರಿಂದ ನಾವು ಚಿಕನ್ ಬಿರಿಯಾನಿ ಬಿಸಿ ಇರುವಾಗಲೇ ಟೇಸ್ಟ್ ಮಾಡಿದ್ವಿ. ಆ್ಯಂಡ್ ಆ್ಯಂಬಿಯನ್ಸ್ ಬಂದು ಈ ಥರ ಇತ್ತು. ಆ್ಯಂಬಿಯನ್ಸ್ is ultimate ಅಂತಲೇ ಹೇಳ್ಬೋದು. It was very nice. ನಮಗೆ ಆ್ಯಂಬಿಯನ್ಸ್ ಆ್ಯಂಬಿಯನ್ಸ್ನು ಕೂಡ ನೋಡಿ, ಅಥವಾ ನೀವೇನಾದರೂ ಕಾರ್ಪೊರೇಟ್ ಪಾರ್ಟೀಸ್ನ ಇದು ಮಾಡ್ತಿದ್ದೀರಾ ಅಂತಂದರೆ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ನೀವು ಎಷ್ಟು ಜನ group of how many members ಬಂದರೂ ಎಲ್ಲದಕ್ಕೂ ಇಲ್ಲಿ ತುಂಬ ಜಾಗ ಇದೆ, ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ನೀವು ಕಪಲ್ಸ್ ಕೂಡ ಬರ್ಬೋದು, ಫ್ಯಾಮಿಲಿ ಕೂಡ ಬರ್ಬೋದು. Like two members, four members, six members, eight, ten, twenty, thirty, ಎಷ್ಟು ಜನನ ಬೇಕಾದ್ರೂ ಅಕೊಮಡೇಟ್ ಮಾಡ್ಬೋದು. ಆ್ಯಂಡ್ ಇದು ನಮಗೆ ಕೊಟ್ಟಿದ್ದು ಟೇಬಲ್ಲು. ಸೊ ನಾವೆಲ್ಲೆಲ್ಲ ಹೋಗಿ ಬರೋತ್ತಿಗೆ ಇದ್ರೊಳಗಡೆ ನಮಗೆ ಸಾಸೆಲ್ಲ ತಂದು ಕೊಟ್ಟು ಒಂದು ಬಾಟ್ಲೆಲ್ಲ ತಂದು ಕೊಟ್ಟಿದ್ದರು. ಸರಿ, ನೆಕ್ಸ್ಟ್ ಡೆಸರ್ಟ್ಸ್ ಚೆಕ್ ಮಾಡ್ಕೊಂಡು ಬರೋಣ ಅಂತ ನಾವು ಡೆಸರ್ಟ್ಸ್ ಚೆಕ್ ಮಾಡ್ಕೊಂಡು ಬರೋಕ್ಕೆ ಹೊರಟ್ವಿ. And dessert is to die for ಅಂತ ಹೇಳ್ಬೋದು. ಸೊ ಫಸ್ಟ್ ಬಂದು ಕುಲ್ಫೀಸ್ನ ರೆಡಿ ಮಾಡಿಟ್ಟಿದ್ರು. ಸೊ ಕುಲ್ಫಿ ಕೂಡ ಅಷ್ಟೇ, ಫ್ಲೇವರ್ಡ್ ಕುಲ್ಫಿ ಏನಿಲ್ಲ, it was a normal kulfi. And ಇಲ್ಲಿ ಐಸ್ ಸ್ಟೋನ್ ಇಟ್ಟಿದ್ದರು. ಸೊ ನಮ್ಗೆ ಯಾವ ಫ್ಲೇವರ್ಸ್ ಬೇಕು ಆ ಫ್ಲೇವರ್ ಹೇಳಿದ್ರೆ, ಯಾವ ಫ್ಲೇವರ್ ಐಸ್ ಕ್ರೀಮ್ ಬೇಕು ಆ ಐಸ್ ಕ್ರೀಮ್ ಜೊತೆ ಮಿಕ್ಸ್ ಮಾಡಿ ರೋಲ್ ಮಾಡಿಕೊಡ್ತಾರೆ ನಮಗೆ. ಇದು ಬಂದು ರೋಲ್ ಸ್ಟೋನು. ಆ್ಯಂಡ್ ಇದು ಬಂದು ಸ್ಕೂಪ್ಸ್. ನಮಗೆ vanilla scoop, mango scoop, strawberry scoop, blueberry scoop ಒಂದು ಇರಲಿಲ್ಲ. ಸೊ ಇನ್ನು ಬಿಟ್ಟು ಅದು ಬಿಟ್ಟು ಬೇರೆ ಸ್ಕೂಪ್ಸ್ ಎಲ್ಲ ಇತ್ತು ನಿಮಗೆ. ಆ್ಯಂಡ್ ಇದು ಅಷ್ಟೇ ಡೆಸರ್ಟ್ಸ್. ಡೆಸರ್ಟ್ಸ್ಗೇ ಅಲ್ವಾ ಆಲ್ಮೋಸ್ಟ್ ಎಲ್ಲರೂ ಅನ್ಲಿಮಿಟೆಡ್ಗೆ ಹೋಗೋದು. ಸೊ ಇದು ಬಂದು ಪೈನಾಪಲ್ ಕಾ pineapple pastry and black forest. ಅದು different different types of sweets ಇತ್ತು. ಇಷ್ಟು ಟೈಪ್ಸ್ ಆಫ್ ಸ್ವೀಟ್ಸ್ ಇತ್ತು ಅಲ್ಲಿ. ಜಾಗ್ರಿ ಮಲ್ಪುವ ಇತ್ತು. ಅದಾದಮೇಲಿಂದ ಚಿಕ್ಕ ಚಿಕ್ಕ ಡೆಸರ್ಟ್ಸ್ ಇಟ್ಟಿದ್ರು. ಆ್ಯಂಡ್ ಈ sweets, like these are all the sweets that were very tasty ಅಂತ ಹೇಳ್ಬೋದು. ಆ್ಯಂಡ್ ಬಟ್ ಟೂ ಸ್ವೀಟ್, ನೀವು ಫಸ್ಟು ಸ್ವೀಟ್ಸ್ನ ಕನ್ಸ್ಯೂಮ್ ಮಾಡೋಕ್ಕೆ ಹೋಗಬೇಡಿ. I prefer ನೀವು ಎಲ್ಲ ಊಟ ಎಲ್ಲ ಮುಗಿಸಿ ನಿಮಗೆಲ್ಲ ಸ್ಯಾಟಿಸ್ಫೈ ಆಗಿದೆ ಅಂತ ಅನ್ನುವಾಗ ಡೆಸರ್ಟ್ಸ್ ಕಡೆ ಬನ್ನಿ. And if you are only planning to go for the desserts, then you can take the desserts. So ಇದು ಬಂದು ಲೈವ್ ಕೌಂಟರ್ಸ್, ಲೈವ್ ಜಲೇಬಿ ಹಾಕ್ಕೊಡ್ತಾರೆ ನಿಮಗೆ ಬೇಕಂತಂದರೆ. ಇದು ಲೈವ್ ಚಾಟ್ಸ್ ಕೌಂಟರ್. ಇದು ದಹಿ ಪಾಪಡ ಕೊಡ್ತಾರೆ, ಚೂರು ಭೇಲ್ಪುರಿ ಮಾಡಿಕೊಡ್ತಾರೆ ನಿಮಗೆ, ಪಾನಿಪುರಿ ಮಾಡಿಕೊಡ್ತಾರೆ, ಅಥವಾ ಚಾಟ್ಸ್ ಏನೇ ಬೇಕಂತಂದರೂ ನಿಮಗೆ ಮಾಡಿಕೊಡ್ತಾರೆ. ಆ್ಯಂಡ್ ಇಲ್ಲಿ ನಾವು ಅರ್ಲಿ ಮಾರ್ನಿಂಗ್ಗೆ ಹೋಗಿದ್ರಿಂದ ಅಲ್ಲಿ ಮಶ್ರೂಮ್ನೆಲ್ಲ ಲೈಕ್ ಬಾಯ್ಲ್ ಮಾಡೋಕ್ಕೆ ಇಟ್ಕೊಂಡಿದ್ರು ಅವರು. ಆ್ಯಂಡ್ ಇಲ್ಲಿ ಬಂದು ನಿಮಗೆ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿರ್ತಾರೆ, ಲೈಕ್ ವಾಟರ್ಮೆಲನ್ ಇಟ್ಟಿದ್ರು ಮತ್ತು ಪಪಾಯ ಇಟ್ಟಿದ್ರು ಇವತ್ತೊಂದು ಸ್ಪೆಷಲ್. ಆ್ಯಂಡ್ ಅಲ್ಲಿ ಒಂದು ಪ್ಲಮ್ ಕೇಕ್ ಇಟ್ಟಿದ್ರು. ಆ್ಯಂಡ್ ಅದ್ರ ಪಕ್ಕದಲ್ಲಿ what say chocolate sauce ಇಟ್ಟಿರ್ತಾರೆ. ಸೊ ಇದು ಬಂದು ವೇಫಲ್ಸು. ವೇಫಲ್ಸ್ನ ಇನ್ನೂ ಬಿಸಿ ಮಾಡಿರಲಿಲ್ಲ ಅವರು, ಪ್ಯಾನಿಗೆ ಹಾಕಿಟ್ಟಿದ್ರು. ಆ್ಯಂಡ್ ಇವತ್ತಿನ ಸ್ಪೆಷಲ್ ಬಂತು ರೈಸ್ ಪಾಯಸ. ರೈಸ್ ಪಾಯಸ ಇಟ್ಟಿದ್ರು. And this is mini jamuns. Rice ಪಾಯಸದ್ದು taste ಚೆನ್ನಾಗಿತ್ತು ಆ್ಯಂಡ್ ಮಿನಿ ಜಾಮೂನ್ಸ್ ಕೂಡ ಫ್ಲೇವರ್ಫುಲ್ ಆಗಿತ್ತು. ಆ್ಯಂಡ್ ಇದು ಬಂದು ಇವತ್ತಿನ ಸ್ಪೆಷಲ್ ಬನಾನಾ ಪಾಯಸ ಮಾಡಿದ್ದು. ಸೊ ಇದೆಲ್ಲ ಕಪ್ಸು. ಆ್ಯಂಡ್ ಇದು ಬಂದು live grill veg counter. So ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ವೆಜಿಟೇಬಲ್ಸ್ ಇದೆ. ನೀವು ಯಾವ ವೆಜಿಟೇಬಲ್ಸು, ಯಾವ ಸಾಸು ಅಥವಾ ಅದಕ್ಕೆ ಏನು ಟಾಪರು ಅಥವಾ ಏನು ಮಿಕ್ಸ್ ವೆಜಿಟೇಬಲ್ಸ್ ಮಿಕ್ಸ್ ಮಾಡಿಕೊಡ್ಬೇಕು ಅಂತ ಕೇಳ್ತೀರಾ, ಆ ವೆಜಿಟೇಬಲ್ಸ್ನ ಅಲ್ಲೇ ಪಿಕ್ ಮಾಡಿ ಅವರು ಅಲ್ಲೇ ಅವ್ರದ್ದು ಪಾನ್ ಇರುತ್ತೆ, ವೆಜ್ ಪಾನು, ಅದ್ರ ಮೇಲೆ ಚೆನ್ನಾಗಿ ಸಾಟೆ ಮಾಡಿ ಕೊಡ್ತಾರೆ. ಸೊ
ಸೊ ಇವಾಗ ನೋಡಿದ್ದು ನಾವು ವೆಜ್ ಗ್ರಿಲ್ ಕೌಂಟರ್ದು. ಆ್ಯಂಡ್ ಅದ್ರ ಮಧ್ಯೆ ಕೂಡ ನಿಮಗೆ ಒಂದು ಸ್ವಲ್ಪ ಚಿಕನ್ದು ಡಿಶಸ್ ಇಟ್ಟಿರ್ತಾರೆ. ಇದು ಬಂದು ಚಿಕನ್ ಗ್ರಿಲ್ಡ್ ಚಿಕನ್ ಅಂತ ಹೇಳ್ತಾರೆ. ಅದು I am not sure about the name, but ಇದು ಕೂಡ ಚಿಕನ್ ಡಿಶನೇ. ಆ್ಯಂಡ್ ಅಲ್ಲಿ ನೋಡ್ತಿರ್ಬೋದು ನೀವು, ಅದು ಫಿಶ್ ಫಿಶ್ ಗ್ರಿಲ್ಡ್ ಫಿಶ್ ಅಂತಾರೆ. ಅದನ್ನು ನಿಮಗೆ ಟೇಬಲ್ಗೆ ಸರ್ವ್ ಮಾಡ್ತಾರೆ. ಆ್ಯಂಡ್ ಈ ಕಡೆ ಪೈನಾಪಲ್ ಸಾರ್ಟ್ ಮಾಡೋಕ್ಕೆ ರೆಡಿ ಮಾಡ್ಕೊತಾರೆ ಅವರು.
ಸೊ ನೆಕ್ಸ್ಟ್ ಬಂದು ನಿಮಗೆ ಲೈವ್ ನಾ live grill non veg counter ಇರುತ್ತೆ. ಸೊ ಏನಂದರೆ ಸ್ಪೆಷಲಿ ಇಲ್ಲಿ ನಾನ್ ವೆಜ್ ಐಟಮ್ಸ್ನ ನಿಮಗೆ ಗ್ರಿಲ್ ಮಾಡಿಕೊಡ್ತಾರೆ. ಸೊ ಇಲ್ಲಿ ತ್ರೀ ಡಿಫ್ರೆಂಟ್ ಡಿಫ್ರೆಂಟ್ ರೋಸ್ ಇದೆ. ಒಂದರಲ್ಲಿ ವೆಜಿಟೇಬಲ್ಸ್ ಇದೆ, ಒಂದರಲ್ಲಿ ಮೀಟ್ ಇದೆ ಆ್ಯಂಡ್ ಒಂದರಲ್ಲಿ ಸಾಸ್ ಇದೆ. ಸೊ ನಾವು ಹೋಗಿದ್ದಾಗ ನಮಗೆ ಪ್ರಾನ್ಸ್ ಇತ್ತು, ಚಿಕನ್ ಇತ್ತು, ಅದಾದಮೇಲೆ ಟರ್ಕಿ ಇತ್ತು, ಡಕ್ ಇತ್ತು ಆ್ಯಂಡ್ ಆ್ಯಂಡ್ ರ್ಯಾಬಿಟ್ ಇತ್ತು. ಸೊ ಅದು rabbit was special for the day. So ಅದು ಚೇಂಜ್ ಆಗ್ತಾ ಇರುತ್ತೆ ನಿಮಗೆ. ಲಾಸ್ಟ್ ನಾವು ಡಿಫ್ರೆಂಟ್ ಯೂಟ್ಯೂಬಲ್ಲಿ ನೋಡಿದಾಗ ಅಲ್ಲಿ ಆಕ್ಟೋಪಸ್ ಇರುತ್ತೆ ಅಂತೆಲ್ಲ ಹೇಳಿದರು. ಸೊ ಇವತ್ತು ನಾವು ಹೋಗಿದ್ದಾಗ ಇಷ್ಟು ಮೀಟ್ಸ್ ಇತ್ತು. ಆ್ಯಂಡ್ ನಿಮಗೆ ಈ ಮೂರನ್ನು ಕಂಬೈನ್ ಮಾಡಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಒಂದು ಬೌಲಿಗೆ ಹಾಕೊಳ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಒಂದು ಮೀಟ್ ಎತ್ಕೊತಾರೆ, ಅದಕ್ಕೆ ಒಂದು ವೆಜಿಟೇಬಲ್, ಒಂದು ಸಾಸ್ ಹಾಕೊಂಡು ಅದನ್ನು ಗ್ರಿಲ್ ಮಾಡಿ ನಿಮಗೆ ರೆಡಿ ಮಾಡಿ ಕೊಡ್ತಾರೆ. ಸೊ ನೆಕ್ಸ್ಟ್ ಬಂದು ಪಿಜ್ಜಾ ಕೌಂಟರ್ ಇತ್ತು. ಸೊ ಇಲ್ಲಿ ಪಿಜ್ಜಾ ಒಂದು ನಾನ್ ವೆಜ್ ಪಿಜ್ಜಾ ಇರುತ್ತೆ, ಒಂದು ವೆಜ್ ಪಿಜ್ಜಾ ಇರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಒಬ್ಬರು ಶೆಫ್ ಇದ್ದಾರೆ ಆಲ್ರೆಡಿ. ಅವರು ಪಿಜ್ಜಾನೆಲ್ಲ ನೀಟಾಗಿ ರೆಡಿ ಮಾಡಿ ಮಾಡಿ ಸರ್ವ್ ಮಾಡ್ತಾರೆ, ಇನ್ ಕೇಸ್ ನಿಮ್ಗೆ ಜಾಸ್ತಿ ಬೇಕು ಅಂತಂದರೆ. ಸೊ ಎಷ್ಟು ಬೇಕಾದರೂ ನೀವು ಪಿಜ್ಜಾ ಕೇಳ್ಬೋದು. ಸೊ ಇದು ಬಂದು ಟಾಪಿಂಗ್ಸು. ನೀವು ಯಾವ ಟಾಪಿಂಗ್ಸು, ಬರೀ ಕಾರ್ನ್ ಟಾಪಿಂಗ್ ಬೇಕಂದ್ರೂ ಹಾಕ್ಕೊಡ್ತಾರೆ, ಇಲ್ಲ ಬರೀ ಆನಿಯನ್ ಟಾಪಿಂಗ್ಸ್ ಬೇಕಂದ್ರೂ ಹಾಕ್ಕೊಡ್ತಾರೆ, ಆ್ಯಂಡ್ ಬರೀ ಟೊಮ್ಯಾಟೊ ಟಾಪಿಂಗ್ಸ್ ಬೇಕಂದ್ರೂ ಹಾಕ್ಕೊಡ್ತಾರೆ. ಹಾಗೆ ಆಲ್ರೆಡಿ ನೋಡ್ತಾ ಇರ್ಬೋದು, ಅಲ್ಲಿ ಫೈರ್ ಮಾಡೋಕ್ಕೆ ಇಟ್ಟಿದ್ದಾರೆ ಪಿಜ್ಜಾನ. ಸೊ ನೆಕ್ಸ್ಟ್ ಇದು ಬಂದು ಅಥೆಂಟಿಕ್ ಸೌತ್ ಕರ್ನಾಟಕ ಫುಡ್ ಅಂತ ಹೇಳ್ತಾರಲ್ಲ ಹಾಗೆ, ಇದು ನಾಟಿ ಕೋಳಿ ಸಾಂಬಾರು. ಆ್ಯಂಡ್ ಇದು ಬಂದು ನಾಟಿ ಕೋಳಿ ಬಸ್ಸಾರು. ಆ್ಯಂಡ್ ನೆಕ್ಸ್ಟ್ ಬಂದು ರಸಮ್. ಇದೆಲ್ಲ ಏನು ಮಾಡಿದರು ಅಂತಂದರೆ ಸ್ಟವ್ ಆನ್ ಮಾಡಿ ಅಲ್ಲೇ ಇಟ್ಬಿಟ್ಟಿದ್ರು. ಸೊ ಕನೆಕ್ಷನ್ ಕೊಟ್ಟಿದ್ದಾರೆ, ಅದಾಗ ಅಲ್ಲೇ ಬಾಯ್ಲ್ ಆಗ್ತಾಯಿತ್ತು. ಸೊ ನೆಕ್ಸ್ಟ್ ಬಂದು ಮುದ್ದೆ. ಸೊ ಮುದ್ದೆ ನೀವು ನೋಡಿದ್ರೆ, ಯಾರಾದರೂ ಮುದ್ದೆ ನೋಡಿದ್ರೆ ಇದು ಲೈಕ್ ಜಾಮೂನ್ ಸೈಜಲ್ಲಿ ಇತ್ತು ಇದು. ಯೂಶ್ವಲಿ ನಾವು ಇಷ್ಟೆಲ್ಲ ಸೈಜ್ ಚಿಕ್ಕದಾಗಿ ಮಾಡೋದಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ತೀವಿ. ಸೊ ಇವು ಡಿಫ್ರೆಂಟ್ ಎಕ್ಸ್ಟ್ರಾ ಡಿಶಸ್ ಇರೋದ್ರಿಂದ ಸೊ ಅವ್ರು ಚಿಕ್ಕ ಚಿಕ್ಕದಾಗೆ ಮಾಡಿದರು. ಆ್ಯಂಡ್ ನೆಕ್ಸ್ಟ್ ನಾವು ನಮ್ಮ ಟೇಬಲ್ಗೆ ಬರೋತ್ತಿಗೆ ಚಾಕುಲೆಲ್ಲ ಹಾಕಿ ಟೇಬಲ್ ಮೇಲೆ ಇಟ್ಟಿದ್ದರು. ಆ್ಯಂಡ್ ಆಲ್ರೆಡಿ ನಮಗೆ ನಮ್ಮ ಪ್ಲೇಟಿಗೆ ಕಾರ್ನ್ ಮತ್ತು ಸ್ವಲ್ಪ ಆಲೂ ಟಿಕ್ಕಿ ಸರ್ವ್ ಮಾಡಿಬಿಟ್ಟಿದ್ರು.
ಸೊ ನೆಕ್ಸ್ಟ್ ಅದಾದಮೇಲಿಂದ ಸ್ಟಾರ್ಟ್ ಮಾಡಿದ್ರು ಬಾರ್ಬಿಕ್ಯೂಸ್ ಎಲ್ಲ ತಂದು ಬಾರ್ಬಿಕ್ಯೂ ಸ್ಟಿಕ್ಸ್ನ ತಂದು ಹಾಕ್ತಾಯಿದ್ರು ಕೋಲಲ್ಲಿ. ಆ್ಯಂಡ್ ನಾವು ಸೆಲೆಕ್ಟ್ ಮಾಡಿದ್ದು ಒನ್ ಪ್ಲಸ್ ಒನ್ ಬಫೆ ಆಗಿರೋದ್ರಿಂದ ಅಲ್ಲಿ ಬಿಯರ್ ಇಲ್ಲಾಂದರೆ ನಾವು ಒಂದು ಮಾಕ್ಟೇಲ್ನ ಚೂಸ್ ಮಾಡಬೇಕಿತ್ತು. ನಾವಿಲ್ಲಿ ಒಂದು ಮಿಂಟ್ ಕೂಲರ್ ಮತ್ತು ಒಂದು ಬ್ಲೂ ಲ್ಯಾಗೂನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದಮೇಲಿಂದ ಇಲ್ಲಿ ವೆಜ್ ಬಾರ್ಬಿಕ್ಯೂಸಲ್ಲಿ ನಮ್ಗೆ ಏನೇನು ಅವೈಲೇಬಲ್ ಇದೆ ಅಂತಂದರೆ ಪನ್ನೀರ್ ಅವೈಲೇಬಲ್ ಇರುತ್ತೆ ಆ್ಯಂಡ್ then mushroom ಅಷ್ಟೇ ಅವೈಲೇಬಲ್ ಇರುತ್ತೆ. ಸೊ ವೆಜ್ಜಲ್ಲಿ ಎರಡೇ ಆಪ್ಷನ್ ಇರೋದು ನಮಗೆ. ಇನ್ನೂ ಬೇರೆ ಆಪ್ಷನ್ ಇತ್ತು ಏನೋ ಗೊತ್ತಿಲ್ಲ, but we were served only these two, ಒಂದು ಪನ್ನೀರು ಒಂದು ಮಶ್ರೂಮ್. ಸೊ ಪನ್ನೀರ್ ಹೇಳಬೇಕಂತಂದರೆ ಸಾಫ್ಟ್ ಆ್ಯಂಡ್ ಮಷಿಯಾಗಿ ಚೆನ್ನಾಗಿತ್ತು. ಆ್ಯಂಡ್ then mushroom ಕೂಡ ಅಷ್ಟೇ, ಲೈಕ್ ಹೋಲ್ ಮಶ್ರೂಮ್ನ ಅವರು ಬಾರ್ಬಿಕ್ಯೂ ಸ್ಟಿಕ್ಕಿಗೆ ಹಾಕಿ ಕೊಡ್ತಾರೆ ನಮಗೆ. ಸೊ ಆ್ಯಂಡ್ ನಾನ್ ವೆಜ್ಜಲ್ಲಿ ಏನೇನು ಕೊಟ್ಟಿದ್ದು ಅಂತ ಅಂದರೆ ಪ್ರಾನ್ಸ್ನ ಕೊಟ್ಟಿದ್ದರು. ಆ್ಯಂಡ್ ಪ್ರಾನ್ಸು ಅಲ್ಲಿ ತುಂಬ ಕೋಲು ತುಂಬ ಕೆಂಡ ಇದ್ದಿದ್ದರಿಂದ ಅಲ್ಲಿ ಬೇಗ ಇಟ್ಟಿದ ತಕ್ಷಣ ಅದು ರೋಸ್ಟ್ ಆಗಿಬಿಡ್ತಿತ್ತು. ಸೊ ಬೇಗ ಬೇಗ ತಿನ್ಕೊಂಡ್ವಿ ನಾವು. ಒಂದು ಪ್ರಾನ್ಸ್ ಪ್ರಾನ್ ಸ್ಟಿಕ್ಸ್ ಕೊಡ್ತಾರೆ, ಅದಾದಮೇಲಿಂದ ಚಿಕನ್ ಸ್ಟಿಕ್ಸ್ನು ಕೊಡ್ತಾರೆ. ಸೊ ಅಷ್ಟು ನಮ್ಮ ಪೇಜಿಗೆ ಸರ್ವ್ ಮಾಡಿದ್ರು. ಆ್ಯಂಡ್ ಚಿಕನ್ ಮಾತ್ರ ತುಂಬ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿತ್ತು. ಆ್ಯಂಡ್ ಚಿಕನ್ ಸಖತ್ತಾಗಿತ್ತು, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಬಾರ್ಬಿಕ್ಯೂ ಎಲ್ಲ ಸರ್ವ್ ಮಾಡಾದಮೇಲೆ ನಾನು ಹೋಗಿದ್ದು ಮೇನ್ ಕೋರ್ಸ್ ಕಡೆಗೆ. ಸೊ ಮೇನ್ ಕೋರ್ಸಲ್ಲಿ ನಾನು ಬಿರಿಯಾನಿ ಟ್ರೈ ಮಾಡಿದೆ and veg egg fried rice, Hakka noodles soup, aloo chaat ಎಲ್ಲನೂ ಟ್ರೈ ಮಾಡಿದೆ. ಆ್ಯಂಡ್ ಡೆಸರ್ಟ್ಸಲ್ಲಿ ಲೈಕ್ ಆಲ್ಮೋಸ್ಟ್ ಎಲ್ಲದರದ್ದು ಟೇಸ್ಟ್ ನೋಡಿದೆ and it was all very nice. ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ತುಂಬ ತಿನ್ನೋಕ್ಕಾಗೋದಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಬಾರ್ಬಿಕ್ಯೂ ತಿಂದಿರ್ತೀವಿ, ಮೇನ್ ಕೋರ್ಸ್ ತಿಂದಿರ್ತೀವಿ ಆ್ಯಂಡ್ ಡೆಸರ್ಟ್ಸ್ ತಿನ್ನೋಕ್ಕೆ ನಮ್ಮ ಕೈಲಿ ಆಗೋದೇ ಇಲ್ಲ. And it was too sweet ಅಂತ ಹೇಳಿದ್ನಲ್ವ ಆಲ್ರೆಡಿ ನಾನು. ಸ್ವೀಟ್ ಇರೋದ್ರಿಂದ ನಮಗೆ ಒಂದು ಎ ಒಂದು ಎರಡು ಡೆಸರ್ಟ್ ತಿನ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಡೆಸರ್ಟ್ ತಿನ್ನೋಕ್ಕಾಗೋದಿಲ್ಲ. ಸೊ ಪ್ಲ್ಯಾನ್ ಅಕಾರ್ಡಿಂಗ್ಲಿ ನೀವು ಫಸ್ಟ್ ಏನು ತಿನ್ನಬೇಕು ಅಂತಿದ್ದೀರಾ ಅಥವಾ ನೀವು ಏನು ಪೂರ್ತಿ ಕನ್ಸ್ಯೂಮ್ ಮಾಡಬೇಕಂತಿದ್ದೀರಾ ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ಆಮೇಲೆ ತಿನ್ನಿ ಅಂತಲೇ ನಾನೊಂದು ಇನ್ಸ್ಟ್ರಕ್ಷನ್ ಸಜೆಷನ್ನ ಕೊಡ್ತೀನಿ. ಸೊ ಅದಾದಮೇಲಿಂದ ಲಾಸ್ಟಲ್ಲಿ ಒಂದು ಐಸ್ ಕ್ರೀಮ್ ತಿಂದು ನಾವು ಇವತ್ತಿನ ಅನ್ಲಿಮಿಟೆಡ್ ಬುಫೆನ ಕಂಪ್ಲೀಟ್ ಮಾಡಿದ್ವಿ. ಸೊ ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And thanks for watching. Bye bye.